ಸುಹಾಸನ ಅಮ್ಮ ಪಾತಿರ್ವೇ ಏ ಆಯನ ಸಾವುಗು ನ್ಯಾಯ ತಿಕ್ಕೊಡು ಅಂಚೆನೆ ಮಾತಿರ್ಲ ಬಜರಂಗ ದಳ ತ ಕಾರ್ಯಕರ್ತಿರ್ಲ ಇಲ್ಲದ ಮಗೇಂದ ಎಣ್ಣೆನೆಪುಡು ಆಯ್ನ ಸಾವುಗು ನ್ಯಾಯ ತಿಕ್ಕೊಡು ಈ ಗವರ್ಮೆಂಟ್ ಪೊಲೀಸ್ ತಕ್ಲೇನು ಸರಿಯಾದ ತನಿಖೆ ಮಲ್ಪರೆ ಬುಡುಪು ಜೀವನ್ ಪುನಃ ಎಂಕ್ಲೆ ಗುಂಡು ಅಂಚೆ ಏನಿದೆ ಅವರ ಎನ್ನ ಹೇಗೆ ಕೊರೋಡು തനിഖേനു എൻ്റെ തനിഖേ ആവട് മാധ്യമ ദുൾ പൂരാട്ട് തോപ്പ ഒന്നുള്ളരു പത്തയ്യോജന ആഡ്ഡ് ആയു ചിത്ര ഹിംസമൽത്തീർത്തരു ഐക്ക് പരമേശ്വർ പൂരാ ഗുണ്ടൂരാ പണ്ടേരു ആയറൗഡി ആയൗഡിന്ദ വജരംഗദളത കാര്യകർത്ത ഹിന്ദു കാര്യകർത്ത അയേ ಆಯ ಹಿಂದು ಬೋಡದು ಜೀವ ಕೊರಿಯೇ ಆಯನ ಜೂ ಆಯನ ಸಾವು ವ್ಯರ್ಥ ಅವರೇ ಬಳ್ಳಿ ಪೂರೆ ರೆಗ್ಲ ಹಿಂದೂ ಕಾರ್ಯಕರ್ತರಿಗೆ ಅನ್ಪನ್ಪೆ ಆಯನ ನೆತ್ತೆ ಆಯನ ಸಾವುಗೂ ನ್ಯಾಯತಿ ಕೊಡು ಎನ್ಐಎ ಕೊರಡು ಈ ಪೊಲೀಸ್ ತಗಲ ಸರಿಯಾದ ತನಿಖೆ ಅವರೇ ಈ ಗವರ್ಮೆಂಟ್ ಬಿಡ್ದು ಅಕ್ಲೆಗ್ ಎಫ್ ಡಿ ಆ ಅಕಿಲನ ಪನ್ಲೆಕ್ಕ ಚಾರ್ಜ್ ಶೀಟ್ ರೆಡಿ ಅವಾ ಅವು ಅಂಚಾಯಿ ನೆಡ್ದವರ ಎನ್ ಐ ಹೇಗೆ ಕೊರಡು ಈ ತನಿಖೆ ನಂದು ಅನ್ಕೆನನ್ವೆ ಮಾತೆರಡಲ್ಲ ಮಾತ ಸೇರ್ನೆ ಜನಕಲಿಗ್ಲ ಏನ್ ಕೈ ಮುಗಿದು ಧನ್ಯವಾದ ಬಂಡೊಂದುಲ್ಲೇ ಎನ್ನ ಮಗನ ಸಾವುಗೂ ನ್ಯಾಯ ತಿಕ್ಕುನ ಟನಿಕ್ ಹೋರಾಟ ಮಲ್ಪೊಡುಂದು